ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಸೌತ್ ಗೋವಾ ಟ್ರಿಪ್ ಎಲ್ಲ ನೋಡಿದ್ರಲ್ಲ ನೀವು. ಅವತ್ತಿನ ಸಂಜೆನೇ ನಮಗೆ ಒಂದು ಹಾಫ್ ಆನ್ ಅವರ್ ಅಷ್ಟು ಟೈಮ್ ಕೊಟ್ಟರು. ಬೇಗ ರೆಡಿ ಆಗಬೇಕು, ನೈಟ್ ಈ ಥರ ಕೆಸಿನೋದಲ್ಲಿ ಒಂದು ಪಾರ್ಟಿ ಕ್ಲಬ್ ಇದೆ, ಹೋಗಬೇಕು ಅಂತಂದು ಹೇಳಿದ್ರು. ಹಾಫ್ ಆನ್ ಅವರಲ್ಲಿ ಬೇಗ ಸ್ನಾನ ಮಾಡ್ಕೊಂಡು ನಾವು ರೆಡಿಯಾಗಿ ಬಂದಿದ್ದಾಯಿತು. ಅದೇ ಬಸ್ ಬಂದು ಪಿಕಪ್ ಮಾಡ್ತು ನಮ್ಮನ್ನು ಅಲ್ಲಿ. ಸೊ ನಾವಿದ್ವಲ್ಲ, ಇದು ಯಾವುದು ಬಾಗಾ ಬೀಚಲ್ಲಿ, ಅಲ್ಲೇ ರೂಮ್ ಮಾಡ್ಕೊಂಡಿದ್ದು ನಾವು ತ್ರೀ ಡೇಸನ್ನು. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ಬಂದರು. ಸೊ ಸುಮಾರು ಜನ ಎಲ್ಲ ನಮ್ಮ ಪಾಗೋಡದವರು ಬಂದಿದ್ರು, ಮತ್ತು ಬೆಂಗಳೂರವರು ಬಂದಿದ್ರು, ತುಂಬ ಜನ ಇದ್ರು. ನಮ್ಮ ಕನ್ನಡದವ್ರು ಈ ಬಸ್ಸಲ್ಲಿ ಅರ್ಧ ಜನ ನಮ್ಮ ಕನ್ನಡದವರೇ ಇದ್ದರು. ಎಲ್ಲರೂ ಮಾತಾಡ್ಕೊಂಡು ಹಾಗೆ ಪರಿಚಯ ಮಾಡ್ಕೊಂಡು, ಇವ್ರು ಹಿಂದೆ ಬರ್ತಿದಾರಲ್ಲ ಅವರು ನಮ್ಮ ಪಾವಗಡದವರೇ ಆಗಿರ್ತಾರೆ. ಸೊ ಮಾತಾಡ್ತಾ ಹಾಗೆ ಬಸ್ಸಲ್ಲಿ ನಾವು ಹತ್ತಿದ ತಕ್ಷಣ ಅವರು ನಮ್ಮನ್ನು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು, ತುಂಬ ಖುಷಿ ಅನ್ನಿಸ್ತು. ಹಾಗೆ ಅಲ್ಲಿಂದ ಈಗ ಒಬ್ಬೊಬ್ಬರಾಗಿ ಬರ್ತಾ ಇದೀವಿ ನಡ್ಕೊಂಡು. ಅಂದರೆ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋಗಬೇಕು. ಅಡಗಲ್ಲಿ ಈ ಥರ ಒಂದು ಪಾರ್ಟಿ ಕ್ಲಬ್ ನೈಟು ನಾನಂತೂ ನೋಡಿರಲಿಲ್ಲ ಬಿಡಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅದಕ್ಕೋಸ್ಕರ ನೋಡೋಣ ಅಂತ ಒಂದು ಎಕ್ಸೈಟ್ಮೆಂಟ್ ನಮಗೆ, ಯಾವ ಥರ ಇರುತ್ತೆ ಏನು ಅಂತ ಫುಲ್ ಖುಷಿಯಾಗಿದ್ದೀವಿ. ಹಾಗೆ ಹೋಗ್ತಾ ಇದ್ವಿ. ನಾನು ಇದು ಟಾಪ್ ಬಂದುಬಿಟ್ಟು ಇದು ಹಾಕಿದ್ದೆ. ಅದು ಹೇಳಿದ್ರು ಅವರು ಈ ಕಂಪಲ್ಸರಿ ಈ ಥರ ಡ್ರೆಸ್ಸಸ್ ಇರಬೇಕಂದ್ರೆ ಮ್ಯಾಕ್ಸಿ ಡ್ರೆಸ್ಸಸ್ ಆಗಿರ್ಬೋದು, ವೆಸ್ಟರ್ನ್ ವೇರ್ ಆಗಿರ್ಬೋದು, ಇಲ್ಲ ಜೀನ್ಸು ಈ ಥರ ಆಗಿರ್ಬೋದು, ಕಂಪಲ್ಸರಿ ಶೂ ಇರಬೇಕು ಅಂತ ಹೇಳಿದರು. ನಾನು ಈ ಥರ ಅಂದರೆ ಟಾಪ್ ಒಂದು ಇದು ವೆಸ್ಟರ್ನ್ ವೇರ್ ಥರ ಹಾಕಿದ್ದೀನಿ. ಭಾಳ ಚೆನ್ನಾಗಿ ಅನ್ನಿಸ್ತು ನನಗೆ ಇದು ಬಂದುಬಿಟ್ಟು. ನಿಮಗೆ ನೋಡಿ ನನ್ನ ಟಾಪ್ ಯಾವ ರೀತಿ ಅನ್ನಿಸ್ತು, ನನ್ನ ಡ್ರೆಸ್ಸು ಅನ್ನೋದು ನೀವು ಕಾಮೆಂಟಲ್ಲಿ ತಿಳಿಸಿ ನನಗೆ. ಹಾಗೆ ಇಲ್ಲಿಂದ ನಾವು ಇನ್ನು ಟಿಕೆಟ್ ತೊಗೊಂಡು ಬಂದಿದ್ದಾಯಿತು. ಆಗಲೇ ಸ್ಟಾರ್ಟ್ ಆಗಿತ್ತು ನಾವು ಬರೋಷ್ಟರಲ್ಲಿ, ಅಂದರೆ ಇನ್ನೇನು ಸ್ಟಾರ್ಟ್ ಆಗೋದು ಆ ಟೈಮಲ್ಲೇ ಬೇಗ ಬೇಗ ಬಂದಿದ್ದಾಯಿತು. ಸೊ ನೀರಲ್ಲಿ ಈ ಥರ ಒಂದು ಬೋಟಲ್ಲಿ ಹೋಗೋದಂದರೆ ಸೊ ಇದೇ ತುಂಬ ಖುಷಿ ನಮಗಂತೂ. ಫಸ್ಟ್ ಟೈಮ್ ಅಲ್ಲ, ನಮಗೊಂಥರ ಎಕ್ಸೈಟ್ಮೆಂಟಲ್ಲಿ ಇದ್ವಿ ನಾವು. ಹಾಗೆ ಬೇಗ ಬೇಗ ಮುಂದೆ ಮುಂದೆ ಹೋಗ್ತಾ ಇದೀವಿ ಎಲ್ಲರೂ ನಡ್ಕೊಂಡು. ಸೊ ಇದು ಶೂ ಬಂದುಬಿಟ್ಟು ನಾನು ತುಮಕೂರಲ್ಲೇ ತೊಗೊಂಡಿದ್ದು. ನಾವು ಜುಡಿಯೋ ಶಾಪಿಂಗ್ ಹೋಗಿದ್ವಲ್ಲ, ಸೊ ಅದಕ್ಕೂ ಮುಂಚೆ ತೊಗೊಂಡಿರುವಂಥ ಶೂ ಇದು. ಮಳೆ ಆಗಲೇ ಸ್ಟಾರ್ಟ್ ಆಗಿತ್ತು, ಇನ್ನು ಅದರೊಳಗೆ ಹೋಗ್ಬಿಟ್ರೆ ಆಮೇಲೆ ಮಳೆ ಬಂದರೂ ಪರವಾಗಿಲ್ಲ ಅಂತ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದೀವಿ. ಇವರು ಮುಂಚೆನೇ ಎಲ್ಲ ಬುಕ್ ಮಾಡ್ಕೊಂಡಿರ್ತಾರಲ್ಲ, ಸೊ ಇಲ್ಲಿ ಟಿಕೆಟ್ ತಗೊಂಡು ಈಗ ಒಳಗಡೆ ಹೋಗ್ತಾ ಇರೋವಂಥದ್ದು ನೋಡ್ತಾ ಇರ್ಬೋದು. ಸೊ ಎಲ್ಲರೂ ಅವರ ಟೇಬಲಲ್ಲಿ ಅರೇಂಜ್ ಆಗಿದ್ದಾರೆ, ಆಗಲೇ ಎಲ್ಲರೂ ಕೂತಿದ್ದಾರೆ, ಫ್ಯಾಮಿಲಿ ಅಂತೆ ಮತ್ತು ಈ ಥರ ಕಪಲ್ಸ್ ಎಲ್ಲರೂ ಬಂದಿದ್ದರು. ಹಾಗೆ ನಾವು ಎಲ್ಲ ಏಯ್ಟ್ ಮೆಂಬರ್ಸ್ ಹೋಗಿದ್ವಲ್ಲ, ಸೊ ನಮಗೆ ಒಂದು ಟೇಬಲ್ ಅರೇಂಜ್ ಮಾಡಿ ಕೊಟ್ಟರು ಅವರು. ಈಗ ಹೋಗಿದ ತಕ್ಷಣ ನಮಗೆ ಫಸ್ಟು welcome drink ಕೊಟ್ಟರು. ಅದು ಏನೋ ಒಂದು ಸ್ವಲ್ಪ ಕುಡಿದೆ ಅಷ್ಟೇ, ಕುಡಿಯೋಕ್ಕೆ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ, ಅದೊಂಥರ ಆಯಿತು. ಹಾಗೆ ಇದು ಚಿಕನ್ ಇದು ಪಕೋಡಿ ಥರ ಕೊಟ್ಟಿದ್ದರು, ಮತ್ತು ಇನ್ನೊಂದು ಎರಡು ಡಿಶ್ ಕೊಟ್ಟಿದ್ರು, ಅದೇನೋ ಅಂತ ಹೆಸರು ಗೊತ್ತಿಲ್ಲ ನನಗೆ. ಅದು ಫಸ್ಟ್ ಟೈಮೇ ನೋಡ್ತಾ ಇರೋದು. ಅದನ್ನು ಸುಮ್ಮನೆ ಟೊಮೆಟೊ ಸಾಸ್ ಎಲ್ಲ ಹಾಕ್ಕೊಂಡು ತಿಂತಾ ಇದ್ವಿ. ನೋಡಿ ನೀರಲ್ಲಿ ಹೋಗ್ತಾ ಇದೆ ಈಗ. ಸೊ ಇವರೇ ನಮ್ಮ ಪಾವಗಡದವರು ಜೋಡಿ ಅವರಿಬ್ಬರು. ಸೊ ಅವ್ರು ಬಂದಿರೋ ಅಂಥದ್ದು ಹಾಯಿ ಮಾಡ್ತಾ ಇದ್ರಲ್ಲ. ಹಾಗೆ ನಾವು ಬಂದು ಒಂದು ಸ್ವಲ್ಪ ಹೊತ್ತಿಗೆ ನಾವು ಅದನ್ನು ತಗೊಂಡು ಆರ್ಡ್ರ್ ಇದು ಮಾಡೋಷ್ಟೊತ್ತಿಗೆ ಇನ್ನು ಸ್ಟಾರ್ಟ್ ಆಯಿತು. ಸೊ ಇದರಲ್ಲಿ ಸಾಂಗ್ಸ್ ಅಂತೆ, ಡ್ಯಾನ್ಸ್ ಅಂತೆ ಇನ್ನು ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರಿ ಹಾಗೇನೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ವ್ಯತ್ಯಾಸ ಏನಿಲ್ಲ, ಎಲ್ಲರೂ ಈ ಥರ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಪಾರ್ಟಿನ. ಸೊ ಇಲ್ಲಿ ಬಂದುಬಿಟ್ಟು ಹಾಗೆ ಅವರು ಹೇಳಿರೋ ಪ್ರಕಾರ ನಾವೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ವಿ ಇಲ್ಲಿ. ಸೊ ಈ ಥರ ಒಂದು ತ್ರೀ ಕ್ಲಾಪ್ಸ್ ಈ ಥರ ಹೊಡಿಬೇಕು ಅಂತಂದು ಅವರೆಲ್ಲ ಹೇಳ್ತಾ ಇದ್ರು. ಸೊ ಹಿಂದಿಯಲ್ಲಿ ಸ್ವಲ್ಪ ಸ್ವಲ್ಪ ಅರ್ಥ ಆಗೋದು ನನಗೂ. ಅಷ್ಟೊಂದು ಇದರಲ್ಲಿ ಹಿಂದಿ ಮಾತಾಡೋಕ್ಕೆ ಬರಲ್ಲ ಹೇಳ್ರಿ, ಸ್ವಲ್ಪ ಅರ್ಥ ಮಾಡ್ಕೊತೀನಿ. ಅಂದರೆ ನಿಧಾನಕ್ಕೆ ಅವ್ರು ಮಾತಾಡಿದ್ರೆ ಅರ್ಥ ಆಗುತ್ತೆ, ಸ್ವಲ್ಪ ಫಾಸ್ಟಾಗಿ ಮಾತಾಡಿದ್ರೆ ಅರ್ಥ ಆಗಲ್ಲ ಅಷ್ಟೇ. ಅವರು ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ತಾ ಹೇಳೋರಲ್ಲ, ಹಾಗಾಗಿ ಅರ್ಥ ಆಗೋದು. ಅದಕ್ಕೆ ತಕ್ಕಂತೆ ನಾವು ಈ ರೀತಿ ಅವ್ರು ಹೇಳಿರೋ ಪ್ರಕಾರ ನಾವು ಆ ರೀತಿ ಮಾಡ್ತಾ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ಯಾವ್ಯಾವ ಕಂಟ್ರಿಯವರು ಅಂದರೆ ಯಾವ್ಯಾವ ಇದರ ರಾಜ್ಯದವರು, ನೀವು ಬೆಂಗಳೂರಲ್ಲಿ ಎಷ್ಟು ಜನ ಇದ್ದೀರಾ ಅಂತಂದೆಲ್ಲ ಕೇಳ್ತಾ ಇರ್ತಾರೆ ಹಿಂದಿಯಲ್ಲಿ. ಸೊ ಅದರಲ್ಲಿ ನಮ್ಮ ಕರ್ನಾಟಕದವ್ರನ್ನ ಕೇಳಿದಾಗಂತೂ ಸೊ ಎಷ್ಟೊಂದು ಸೌಂಡ್ ಗೊತ್ತಾ, ಎಷ್ಟೊಂದು ಜನ ಬಂದಿದ್ರು ಅಲ್ಲಿಗೆ ನಮ್ಮ ಬೆಂಗಳೂರವರು. ಸೊ ಇಲ್ಲಿ ನೋಡಿ ಎಲ್ಲ ಕಪಲ್ಸ್ ಎಲ್ಲ ಬಂದಿದ್ದಾರೆ, ಫುಲ್ ಎಂಜಾಯ್ ಮಾಡೋಕ್ಕೆ ಅಂತಂದೇ ಗೋವಾಗೆ ಬರ್ತಾರೆ. ಅದರಲ್ಲಿ ನಾವು ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ನಮ್ಮ ಮನೆಯವರು ಇವರೇನು ವೀಡಿಯೋ ಮಾಡ್ತಾ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಸೊ ಇಲ್ಲಿ ನಮ್ಮ ಜೊತೆ ಬಂದಿರೋರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ, ಸೊ ಅದಕ್ಕೆ ನಮ್ಗೆ ಅವ್ರು ನೋಡಿಬಿಟ್ಟು ಫುಲ್ ನಗು, ಸುಮ್ಮನೆ ಕುಣಿತಾವ್ರೆ ಎಗ್ರಿ ಎಗ್ರಿ. ಸೊ ಈಗ ಕಪಲ್ಸ್ನ ಜೋಡಿ ಜೋಡಿನ ಕರೆದ್ರು, ಎಲ್ಲರೂ ಹೋದರು. ಆದರೆ ಇದು ಇದು ಮುಗಿದ್ಮೇಲೆ ನೆಕ್ಸ್ಟ್ ಜೋಡಿಗೆ ನಾವು ಹೋಗಿದ್ದು, ನಾನು ನಮ್ಮ ಮನೆಯವರು ಹೋಗಿದ್ದೀವಿ. ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ, ವೀಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಹಾಗೇನೆ. ಸೊ ಇಲ್ಲಿ ನಾವು ಉಳಿಕೆ ಆಗಿರೋರೆಲ್ಲ ಕೂತ್ಕೊಂಡು ಸೊ ಇಲ್ಲೇ ಎಂಜಾಯ್ ಮಾಡ್ತಾ ಇದ್ವಿ, ನೋಡ್ತಾ ಅವ್ರು ಏನು ಮಾಡ್ತಾರೆ ಏನು ಅಂತಂದು. ಫಸ್ಟ್ ನೋಡಬೇಕಲ್ಲ, ಡೈರೆಕ್ಟ್ ಅಲ್ಲಿ ಹೋಗ್ಬಿಟ್ರೆ ಮತ್ತೆ ಅಲ್ಲಿ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗಾಗಿ ಅವರು ಹೋದರು, ಅವ್ರನ್ನ ನೋಡಿ ಮತ್ತೆ ನಾವು ನೆಕ್ಸ್ಟ್ ಹೋಗಿದ್ದು. ಸೊ ನೋಡಿ ಆ ಥರ. ಅದು ಇನ್ನೊಂದು ಏನು ಗೊತ್ತಾ, ಕನ್ನಡ ಸಾಂಗ್ಸ್ ಏನಾದರೂ ಹಾಕಿದ್ರೆ ಆರಾಮಾಗಿ ನಾವು ಡ್ಯಾನ್ಸ್ ಎಲ್ಲ ಮಾಡ್ಬೋದು. ಅದು ಬರೀ ಹಿಂದಿ ಸಾಂಗ್ಸ್ ಅದೆಲ್ಲ ಹಾಕ್ತಾಯಿದ್ರಲ್ಲ, ಅದು ಹಿಂದಿ ಮೊದಲೇ ನಮ್ಗೆ ಅರ್ಥ ಆಗಲ್ಲ, ಅದರಲ್ಲಿ ಯಾವ ಥರ ಇದು ಮಾಡೋದು ಅಂತ ಸುಮ್ಮನೆ ಇದ್ವಿ. ಆದರೂ ನಮಗೆ ಬಂದಿರೋ ಪ್ರಕಾರ ನಾವು ಡ್ಯಾನ್ಸ್ ಮಾಡಿದ್ವಿ ಹೋಗಿ, ಹಿಂದಿ ಸಾಂಗ್ಸ್ಗೆ ಮಾಡಿದ್ವಿ ನಾವು. ಫೇಸದು ಸ್ವಲ್ಪ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ, ಯಾಕಂದರೆ ಇಲ್ಲಿ ಕಲರ್ ಕಲರ್ಸ್ ಲೈಟ್ಸ್ ಎಲ್ಲ ಹಾಕ್ತಾಯಿದ್ರು. ಆ ಥರ ಇರೋದ್ರಿಂದ ಫೇಸ್ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ. ನಾವು ಅಷ್ಟೇ, ನಾವು ಹೋದಾಗ್ಲೂ ಅದು ಪಬ್ ಪಾರ್ಟಿಗಳಂದರೆ ಇದೇ ಥರನೇ ಇರುತ್ತಲ್ಲ, ಹಾಗಾಗಿ ಅವರು ಅದೇ ಥರ ಅರೇಂಜ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಗ್ರೂಪ್ ಎಲ್ಲ ಇಲ್ಲಿ ಕೂತಿದ್ದೀವಿ. ಸೊ ಹಿಂದ್ಗಡೆ ವೀಡಿಯೋಸು ಫೋಟೋಸು ಎಲ್ಲ ಇಲ್ಲಿ ನಾವು ಬ್ಯುಸಿ. ಹಾಂ ನೋಡಿ, ನಾವು ಈಗ <laughs> ನಾನು ನಮ್ಮ ಮನೆಯವರಿಬ್ಬರು ಹೋಗಿದ್ದೀವಿ. ಸೊ ನಾವು ಹೋಗ್ತಾ ಇರಲಿಲ್ಲ, ಇಲ್ಲಿ ನಮ್ಮ ಜೊತೆ ಬಂದಿರೋರು ಇದ್ರಲ್ಲ, ಅವ್ರು ಇಲ್ಲ ಇಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ ಫೋರ್ಸ್ ಮಾಡಿದ್ದಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋದೆ ನಾನು. ಸೊ ಏನೋ ನಮಗೆ ಬಂದಿರೋ ಪ್ರಕಾರ ಆ ರೀತಿ ಸಿಂಪಲ್ ಸ್ಟೆಪ್ಗಳು ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಇದ್ವೇನೋ ಅಷ್ಟೇ, ಆಮೇಲೆ ಓಡ್ ಬಂದುಬಿಟ್ವಿ. ಯಾಕಂದರೆ ನಮ್ಮ ಕನ್ನಡ ಸಾಂಗ್ಸ್ ಆದರೆ ಎಷ್ಟೊತ್ತು ಬೇಕಾದ್ರೂ ಡ್ಯಾನ್ಸ್ ಮಾಡ್ಬೋದು, ಅದು ಹಿಂದಿ ಸಾಂಗ್ಸು ಅದು ಅರ್ಥ ಆಗಲ್ಲ ಏನಿಲ್ಲ, ಆ ಮ್ಯೂಸಿಕ್ ತಕ್ಕಂತೆ ನಾವು ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಇನ್ನೊಂದು ಯಾವ್ದು ಕಲೀಲಿಲ್ಲ ಅಂದರೆ ಹಿಂದಿ ಅನ್ನೋದು ಕಲೀಲೇಬೇಕಾಗುತ್ತೆ. ಸೊ ನಾವು ಎಲ್ಲಿಗೆ ಹೋದ್ರೂ ಬಚಾವಾಗಿ ಬರ್ಬೋದು, ಯಾಕಂದರೆ ಹಿಂದಿ ಅನ್ನೋದು ಎಲ್ಲ ಕಡೆನೂ ಮಾತಾಡ್ತಾರೆ. ಓನ್ಲಿ ಕನ್ನಡ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಅನಿಸುತ್ತೆ, ಹಿಂದಿನೂ ಕಲಿಬೇಕು. ಆದರೆ ನಮ್ಮ ಮನೆಯವ್ರು ಸ್ವಲ್ಪ ಆ ರೀತಿ ಮ್ಯಾನೇಜ್ ಮಾಡ್ತಾರೆ, ಒಂದು ಕಾಲು ಭಾಗ ಪರವಾಗಿಲ್ಲ ನಮ್ಮ ಮನೆಯವರಷ್ಟೇ, ಪರವಾಗಿಲ್ಲ ಮ್ಯಾನೇಜ್ ಮಾಡ್ಕೊಂಡು ಬರ್ತಾರೆ.
ಹಾಗೆ ಈಗ ನಮ್ಮ ಜೊತೆ ಬಂದಿದ್ರಲ್ಲ ಅವರೂ ಬಂದರು. ಸೊ ಎಲ್ಲರೂ ಒಟ್ಟಿಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಕವರ್ ಮಾಡಿರೋದು ಶಿರಾದವರು ಆ ಸೈಡವ್ರು ಬಂದಿದ್ರಲ್ಲ, ಇನ್ನೊಂದು ತ್ರೀ ಮೆಂಬರ್ಸು, ಅವರು ಒಬ್ಬರು ಬ್ರದರ್ ಇಸ್ಕೊಂಡು ನಮ್ಮ ಮೊಬೈಲ್ ಅವ್ರು ಕವರ್ ಮಾಡಿರೋವಂಥದ್ದು. ಅದಕ್ಕೆ ವೀಡಿಯೋನ ಆ ಕಡೆ ಈ ಕಡೆ ಉಲ್ಟಾ ಪಲ್ಟಾ ಮಾಡಾಕವ್ರೆ. ಸೊ ಅವ್ರಿಗೆ ಪಾಪ ಸರಿಯಾಗಿ ಇದು ಮಾಡೋಕ್ಕೆ ಬಂದಿಲ್ಲ ವೀಡಿಯೋ, ಅದಕ್ಕೆ ಇರಲಿ, ಇನ್ನು ಅದನ್ನು ಡಿಲೀಟ್ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಇನ್ನು ಅದೊಂದು ಸ್ವಲ್ಪ ನಾವು ಡ್ಯಾನ್ಸ್ ಮಾಡಿದ್ದೀವಿ ಆ ರೀತಿ, ಅದರಲ್ಲಿ ಅದನ್ನು ಸ್ವಲ್ಪ ಕವರ್ ಮಾಡಿ ನಿಮಗೆ ತೋರಿಸಿದ್ದು. ಸೊ ಇಲ್ಲಿ ನೋಡಿ ಈಗ ಹೆಂಗೆ ಅಂದರೆ, ಸೊ ಅವರು ಏನು ಹೇಳ್ತಾರೋ ಆ ರೀತಿ ನಾವು ಮಾಡ್ತಾ ಹೋಗಬೇಕು. ಹಾಗೆ ಕಪಲ್ಸ್ನೆಲ್ಲ ಕರೀತಾರೆ, ಬರೀ ಲೇಡೀಸ್ನ ಕರೀತಾರೆ, ಮತ್ತು ಇಲ್ಲ ಬರೀ ಜೆಂಟ್ಸ್ನ ಕರೀತಾರೆ. ಅವ್ರು ಕೊಟ್ಟಿರೋ ಗೇಮ್ಸ್ ಎಲ್ಲ ಇರುತ್ತೆ ನೋಡಿ. ಈ ರೀತಿ ಅವರು ವೈಫ್ನ ಎತ್ಕೊಂಡು ಸೊ ಅವರು ಸ್ಟಾಪ್ ಅನ್ನೋವರೆಗೂ ಆ ರೀತಿ ಓಡಾಡ್ತಾನೆ ಇರಬೇಕು. ಅದರಲ್ಲಿ ಎರಡು ಜೋಡಿ, ಕೊನೆಯದಾಗಿ ಇನ್ನೊಂದು ಜೋಡಿ ವಿನ್ ಆಯಿತು. ಸೊ ಅವ್ರಿಗೆ ಗಿಫ್ಟ್ ಎಲ್ಲ ಕೊಟ್ಟರು. ಮತ್ತು ಸೀಟಿ ಹೊಡೆಯೋದು ಅಂದರೆ ವಿಸಲ್ ಹೊಡೆಯೋದು ಲೇಡೀಸ್ಗೆ ಕೊಟ್ಟಿದ್ರು. ಅದರಲ್ಲಿ ಯಾರು ವಿಸಲ್ ಹೊಡಿತಾರೋ ಅವ್ರಿಗೆ ಗಿಫ್ಟ್, ಸ್ಪೆಷಲ್ ಗಿಫ್ಟ್ ಇರುತ್ತೆ ಅಂತ. ಅದರಲ್ಲಿ ಒಬ್ಬರೇ ಒಬ್ಬರು ಲೇಡಿ ಅದು ನಿಧಾನಕ್ಕೆ ಹೊಡೆದ್ರು. ನಮ್ಮ ಹಳ್ಳಿ ಸೈಡ್ ಆಗಿದ್ದರೆ ಇನ್ನೊಂದು ಸ್ವಲ್ಪ ಜನ ನಾನು ನೋಡಿದ್ದೀನಿ ನಮ್ಮೂರಲ್ಲೇ ತುಂಬ ಚೆನ್ನಾಗಿ ಜೋರಾಗಿ ಗಂಡು ಮಕ್ಳು ಹೊಡೆದಂಗೆ ಹೊಡಿತಾರೆ. ಆ ಥರದವ್ರು ಇದ್ದಿದ್ರೆ ತುಂಬ ಚೆನ್ನಾಗಿ ಅವರು ವಿನ್ ಆಗೋರು ಅಂತ ಅನ್ ಅನ್ನಿಸ್ತು ನನಗೆ ಯಾವತ್ತು ನೈಟು. ಹಾಗೆ ಈಗ ಗಂಡು ಮಕ್ಳನ್ನ ಬಿಟ್ಟರು ನೋಡ್ರಿ, ಗಂಡು ಮಕ್ಳು ಕುಣಿತ ಹೆಂಗಿತ್ತು ಅಂದರೆ ಫುಲ್ ಅಲ್ಲಿರೋರೆಲ್ಲ ಫುಲ್ ಶಾಕು, ಆ ಥರ ಕುಣಿತಾವ್ರೆ. ಅದರಲ್ಲಿ ನಮ್ಮ ಇದು ಚಂದನ್ ಶೆಟ್ಟಿ ಸರ್ ಅವ್ರದ್ದು ಒಂದು ಸಾಂಗ್ ಹಾಕಿದ್ರಲ್ಲ, ಮೂರೇ ಮೂರು ಪೆಗ್ಗಿಗೆ, ಆ ಸಾಂಗ್ ಹಾಕಿದ್ರು ಕನ್ನಡದಲ್ಲಿ. ವಾವ್, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಬರೀ ಲೇಡೀಸ್ನೇ ಮತ್ತೆ ಕರೆದ್ರು, ಹಾಗೆ ಲೇಡೀಸು ಎಲ್ಲ ಹೋಗ್ಬಿಟ್ಟು ಅವರು ಕುಣಿದು ಎಂಜಾಯ್ ಮಾಡಿದ್ರು. ಸೊ ನಾವು ಸ್ಪ್ರೈಟ್ ತೊಗೊಂಡ್ವಿ. ಸೊ ನಾವೇನು ಡ್ರಿಂಕ್ಸ್ ಎಲ್ಲ ಮಾಡಲಿಲ್ಲ ಹೇಳ್ರಿ, ಅದು ಅಭ್ಯಾಸನೂ ಇಲ್ಲ. ನಾವು ಅದನ್ನು ತಗೋಬೇಕಂದ್ರೂ ಅಭ್ಯಾಸನೂ ಇರಬೇಕು, ಅದು ಅದು ಅಲ್ವೇ ಅಲ್ಲ, ನಮ್ಮ ಪದ್ಧತಿನೇ ಅಲ್ಲ ಅದು. ಸುಮ್ಮನೆ ಏನಕ್ಕೆ ಅದ್ರ ಬಗ್ಗೆ ಮಾತಾಡೋದು. ಅದಕ್ಕೋಸ್ಕರ ಸ್ಪ್ರೈಟ್ ತೊಗೊಂಡಿದ್ವಿ ನಾವು ಫೋರ್ ಮೆಂಬರ್ಸು. ಸ್ಪ್ರೈಟ್ ತೊಗೊಂಡು ಈ ರೀತಿ ಕುಡಿತಾ ಕುಡಿತಾ ಎಂಜಾಯ್ ಮಾಡ್ತಾ ಇದ್ವಿ. ಸುಮಾರು ಅಂದರೆ ಒಂದು ಒಂಬತ್ತುವರೆ ಹತ್ತು ಗಂಟೆವರೆಗೂ ಇಲ್ಲೇ ಇದ್ವಿ, ಮೇ ಬೋಟಲ್ಲೇ ಇದ್ವಿ. ಆಮೇಲೆ ನೆಕ್ಸ್ಟು ನಾವು ಮೇಲೆ ಹೋಗಿ ಊಟಕ್ಕೆ ಅಂತ ಹೋಗಿದ್ದು. ಸೊ ಈಗ ಗಂಡು ಮಕ್ಳು ನೋಡ್ರಿ, ಅವ್ರು ಕುಣಿತ ನಿಲ್ಲಿಸ್ಲಿಲ್ಲ. ಸುಮಾರು ಅಂದರೆ ಒಂದು ತ್ರೀ ಸಾಂಗ್ಸ್ ಏನಾದರೂ ಹಾಕಿದ್ರೇನೋ ಅವ್ರು ಕುಣಿಯೋವರೆಗೂ. ಹಾಗಾಗಿ ಅವರು ಎಂಜಾಯ್ ಮಾಡಲಿ ಅಂತ ನಾವು ಹಾಗೆ ಕುತ್ಕೊಂಡು ಸ್ವಲ್ಪ ಸ್ಪ್ರೈಟ್ ಎಲ್ಲ ಕುಡಿತಾ ನೋಡ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ರೀತಿ. ಇನ್ನು ಫ್ಯಾಮಿಲಿ ಜೊತೆ ಬಂದರೆ ಮಕ್ಳ ಜೊತೆ ಬರ್ಬೇಕು ಮೇಯ್ನು, ಮಕ್ಕಳು ಖುಷಿ ಪಡ್ತಾರೆ. ಸೊ ಈ ಥರ ಅಂತ ಅಲ್ಲ, ಬೀಚು ಇವೆಲ್ಲ ನೋಡಿ ನಾನು ಹೇಳಿದ್ದು ಅಷ್ಟೇ ಆಗಲಿ, ಪಾರ್ಟಿ ಪಬ್ಸ್ ಇವೆಲ್ಲ ನಾನು ಹೇಳ್ತಾ ಇರೋದು. ಸಾಂಗ್ಸ್ ಎಲ್ಲ ಇಟ್ಟರೆ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ತೀನಿ ಅಷ್ಟೇ. ಆಮೇಲೆ ನೀವು ಒಳ್ಳೆ ಸಂಪ್ರದಾಯ ಒಳ್ಳೆ ಸಂಸ್ಕಾರ ಕಲಿಸ್ತಿದೀಯ ಹೇಳೋ ಮಕ್ಕಳಿಗೆ ಅಂತಂದು ಅದಕ್ಕೂ ಕಾಮೆಂಟ್ ಮಾಡಿಬಿಡ್ತಾರೆ. ನಾನೇನೋ ಒಂದು ಇದರಲ್ಲಿ ಹೇಳಿರ್ತೀನಿ, ಅವ್ರು ತಿಳ್ಕೊಳ್ಳೋದೇ ಒಂಥರ ತಿಳ್ಕೊಬಿಡ್ತಾರೆ. ಅದಕ್ಕೋಸ್ಕರ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಸೊ ನಾನು ಬಂದಿದ್ದು ಕುಡಿಯೋಕ್ಕೂ ಕುಣಿಯೋಕ್ಕೂ ಅಲ್ಲ, ಮಕ್ಳನ್ನ ಕರ್ಕೊಂಡು ಬರಬೇಕು ಅಂತ ಹೇಳಿದ್ದು. ಈ ಥರ ಡಿ ಜೆ ಸಾಂಗ್ಸ್ ಇಟ್ಟರೆ ಅವ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಾರೆ ಅಂತ ಇಷ್ಟೇ ನನ್ನ ಒಪಿನಿಯನ್ನು ಇರೋದು ಹೇಳಿದ್ದೀನಿ. ಆಮೇಲೆ ನೀವು ಬೇರೆ ಬೇರೆ ಎಲ್ಲ ಅರ್ಥ ತಿಳ್ಕೊಬೇಡಿ.
ನಮ್ಮ ಜೊತೆ ಬಂದಿದ್ರಲ್ಲ ಆ ಬ್ರದರ್ಸ್ ಎಲ್ಲರೂ ಈಗ ಹೋಗಿದ್ದಾರೆ ಕುಣಿಯೋಕ್ಕೆ ಅಂತಂದು, ಅಂದರೆ ಡ್ಯಾನ್ಸ್ ಮಾಡೋಕ್ಕೆ. ನೋಡ್ತಾ ಇರ್ಬೋದು, ಗಂಡು ಮಕ್ಳಂತೂ ಫುಲ್ ಚಿಂದಿ, ಸಖತ್ತಾಗಿ ಎಂಜಾಯ್ ಮಾಡಿದ್ರು ಇವರಂತೂ. ಆ ಸಾಂಗ್ಸ್ ನಿಲ್ಸೋವರೆಗೂ ಅವ್ರು ಬಿಡಲಿಲ್ಲ, ಅಷ್ಟೊತ್ತು ಎಲ್ಲ ಎಂಜಾಯ್ ಮಾಡಿ ಬಂದರು. ಹಾಗೆ ನಾವಿಲ್ಲಿ ಕೂತಿದ್ವಲ್ಲ, ಸ್ವಲ್ಪ ನಾವು ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಮೇಲ್ಗಡೆ ಇನ್ನೊಂದು ಸ್ಟೆಪ್ ಇದೆ, ಅಲ್ಲಿ ಊಟ ಮಾಡೋದಂತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಎಂಜಾಯ್ ಮಾಡ್ತೀವಿ, ಕುಣಿತೀವಿ ಅಂತಂದು, ಡ್ಯಾನ್ಸ್ ಮಾಡ್ತೀವಿ ಅಂತಂದು ಇಲ್ಲೇ ನಿಂತಿದ್ರು. ಸೊ ನಮ್ಮ ಜೊತೆ ಬಂದಿರೋ ಅಂಥವ್ರೆಲ್ಲರೂ ಆ ಕಡೆ ಟೇಬಲ್ಸ್ ಈ ಕಡೆ ಟೇಬಲ್ಸಲ್ಲೆಲ್ಲ ಕೂತಿದ್ದಾರೆ. ಹಾಗೆ ಸುಮಾರು ಅಂದರೆ ಒಂದು ಮೂರು ಅವರ್ ಆದರೂ ಕೂತಿದ್ವೇನೋ ಇಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು. ಸೊ ಈಗ ಲೇಡೀಸ್ನ ಬರೀ ಲೇಡೀಸ್ನೇ ಬಿಟ್ಟಿದ್ದಾರೆ ನೋಡಿ, ಈಗ ಲೇಡೀಸ್ ಎಲ್ಲ ಹೋಗಿದ್ದಾರೆ. ಚೆನ್ನಾಗಿ ಅನಿಸುತ್ತೆ ಬರೀ ಲೇಡೀಸ್ ಎಲ್ಲ ಎಂಜಾಯ್ ಮಾಡೋದು, ಕುಣಿಯೋದು, ಡ್ಯಾನ್ಸ್ ಮಾಡೋದು. ಸೊ ನೀವೇನಾದರೂ ಹೋದರೆ ಈ ಥರ ಕೆಸಿನೋ ಇದಕ್ಕೆಲ್ಲ ಹೋಗಿ ಲೈಫಲ್ಲಿ ಒನ್ ಟೈಮ್ ಹೋಗಿ ಬಂದರೆ ಏನಾಗಲ್ಲ, ಅದೇನು ತಪ್ಪಲ್ಲ, ಮಾಡದೇ ಇರೋವಂಥ ತಪ್ಪು ಕೆಲಸಗಳೇನಲ್ಲ ಇದು. ಹೋಗಿ ಆ ರೀತಿ ಎಂಜಾಯ್ ಮಾಡ್ಕೊಂಡು ಬಂದರೆ ಆಯಿತು. ನಾವೇನು ಹೋಗಿ ಕುಡಿದು ಕುಣೀರಿ ಅಂತಂದು ಹೇಳ್ತಾ ಇಲ್ಲ, ಸುಮ್ಮನೆ ಹೋಗಿ ಆ ರೀತಿ ಸಾಂಗ್ಸ್ಗೆಲ್ಲ ಹಾಕೊಂಡು ಅವ್ರು ಕೊಟ್ಟಿರೋವಂಥ ಫುಡ್ ತಿಂದ್ಕೊಂಡು ಬರೋದಲ್ಲಿ ಒಂಥರ ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಇವರು ನಮ್ಮ ಪಾವಗಡದವರೇ, ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಸೊ ಅವರು ಎಲ್ಲಿ ಪ್ಲೇಸ್ ಇದ್ದರೆ ಅಲ್ಲೇ ನಿಂತ್ಕೊಂಡು ಕುಣಿತಾವ್ರೆ ಎಲ್ಲರೂ, ಗಂಡು ಮಕ್ಳು ಹೆಣ್ಮಕ್ಳು ಎಲ್ಲನೂ. ಸೊ ಅಲ್ಲಿಗೆ ಹೋಗೋವರೆಗೂ ಅವ್ರು ತಡಿತಾ ಇಲ್ಲ, ಅಂದರೆ ಇಲ್ಲೇ ಕುಣಿಬೇಕು ಅಂತ ಹೇಳ್ಬಿಟ್ಟು ಕುಣಿತಾವ್ರೆ. ಸೊ ಹಂಗೆ ಈಗ ಅಲ್ಲಿ ಹೆಣ್ಮಕ್ಳೆಲ್ಲ ನಿಂತಿದ್ರಲ್ಲ, ಅವರೆಲ್ಲ ಕೆಳಗಡೆ ಎಳೆದು ಬಂದರು ಈಗ. ಸೊ ಇಲ್ಲಿ ನೋಡ್ರಿ, ಇವ್ರು ಯಾರೋ ಒಬ್ರು ಬ್ರದರ್ ಇಲ್ಲೇ ಕುಣಿತಾವ್ರೆ. ಇಲ್ಲಿ ಅರ್ಧ ಜನ ಆಗಲೇ ಊಟಕ್ಕೆ ಅಂತ ಹೋಗಿದ್ದಾರೆ. ಸೊ ನಾವು ಇನ್ನೊಂದು ಸ್ವಲ್ಪ ಲೇಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಹಾಗಾಗಿ ನಿಮಗೆ ಬರೀ ಈ ಸ್ವಲ್ಪ ವೀಡಿಯೋನೇ ತೋರಿಸ್ತಾ ಇದ್ದೀನಿ ಇಲ್ಲೇದೇನೆ. ನೋಡಿ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ, ಆ ಕಡೆ ಪಾಪುನ ಎತ್ಕೊಂಡು ಓಡಾಡ್ತಾವ್ರೆಲ್ರೂ. ನನಗೆ ಸ್ವಲ್ಪ ಡೇ ಫುಲ್ಲು ಓಡಾಡಿದ್ವಲ್ಲ ಸೌತ್ ಗೋವಾ ಟ್ರಿಪ್ ಎಲ್ಲ ನೋಡ್ಕೊಂಡು, ಸಂಜೆ ಒಂದು ಹಾಫ್ ಆನ್ ಅವರಲ್ಲಿ ಅದು ರೆಸ್ಟ್ ಮಾಡಲಿಲ್ಲ. ಬಂದಿದ್ದ ತಕ್ಷಣ ನಾವು ಬೇಗ ರೆಡಿಯಾಗಿಬಿಟ್ಟು ಬಂದಿದ್ದೇ ಆಯಿತು. ಸ್ವಲ್ಪ ಒಂಥರ ಬಾಡಿ ಪೇನ್ಸ್ ಅನ್ನಿಸ್ತಾ ಇತ್ತು, ಆದ್ರೂ ಬಂದಿರೋದೇನಕ್ಕೆ ಎಲ್ಲ ನೋಡಿ ಎಂಜಾಯ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡ್ದೇ ಬಂದಿದ್ದಾಯ್ತು ಇಲ್ಲಿಗೆ. ಯಾಕಂದರೆ ಒಂದು ಕ್ಯಾನ್ಸಲ್ ಮಾಡಿದ್ರೂ ಮತ್ತೆ ಸಿಗಲ್ಲ ನಮಗೆ, ನೆಕ್ಸ್ಟ್ ಡೇ ಬೇರೆ ಟ್ರಿಪ್ ಇರುತ್ತೆ. ಹಾಗಾಗಿ ಇಲ್ಲ ನೋಡಲೇಬೇಕು ಅಂತಂದು ಹೇಳ್ಬಿಟ್ಟು ಬಂದಿದ್ದು. ಸೊ ಇಲ್ಲಿ ನಾನು ತೋರಿಸೋದೆಲ್ಲ ಸ್ಟಾರ್ಟಿಂಗಲ್ಲಿ ಆ ಹುಡುಗಿ ಅಂತೂ ತುಂಬ ಚೆನ್ನಾಗಿ ಕುಣಿದು ಎಂಜಾಯ್ ಮಾಡ್ತು ಬಿಡ್ರಿ. ಯಾಕಂದರೆ ನಾನು ಅದು ಒಂದು ಸ್ಟೋರಿಗೆ ಹಾಕಿದ್ದೆ ಸ್ಟೇಟಸ್ಗೆ, ಅದರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು ಒಬ್ಬರೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಕುಣಿದು. ಸೊ ನನ್ನ ಮಗನ್ನ ಕರ್ಕೊಂಡು ಬಂದಿದ್ದರೆ ಅರವಿಂದನ್ನ ತುಂಬ ಚೆನ್ನಾಗಿ ಕುಣಿಯೋಣ ಅವನು. ನನಗೆ ಇಲ್ಲಿ ಬರೋಕ್ಕೂ ಮುಂಚೆ ಬರೀ ನೀರು ನೋಡಿದ್ರೆ ಪ್ಲೈನಾಗಿ ಅದನ್ನ ನೋಡಿದ್ರೆ ಭಯ ಅನ್ನಿಸ್ತಾ ಇತ್ತು. ಅಂಥದ್ರಲ್ಲಿ ನೀರಲ್ಲಿ ಈ ಥರ ಒಂದು ಬೋಟಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಅದು ಮರ್ತುಬಿಟ್ಟೆ ಕೂತ್ಕೊಂಡಿದ್ದೆ. ಸ್ವಲ್ಪ ಅಲ್ಗಾಡೋದಂಗೆ ಆಗೋದು ಯಾವಾಗಲಾದರೂ ಸ್ವಲ್ಪ ಗಾಳಿ ಜಾಸ್ತಿ ಬೀಸಿದಾಗ ಅಂತ ಟೈಮಲ್ಲಿ, ಅವಾಗ ಒಂಥರ ಅನ್ಸೋದು, ಅಪ್ಪ ನೀರು ಮೇಲೆ ಇದೀವಲ್ಲ ಅಂತ ಒಂದು ಗುರ್ತಾಗೋದು ನನಗೆ. ಅದು ಬಿಟ್ಟರೆ ಇನ್ನು ಅಷ್ಟೇನು ಭಯ ಆಗಲಿಲ್ಲ, ಚೆನ್ನಾಗಿ ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡಿದ್ವಿ. ಸೊ ನೋಡಿ ಅಲ್ಲಿ ವೀಡಿಯೋಸ್ ಮಾಡೋರೆಲ್ಲ ನಮ್ಮ ಜೊತೆ ಬಂದಿರೋರೆಲ್ಲ ವೀಡಿಯೋಸ್ ಮಾಡ್ತಿದ್ದಾರೆ. ನಾವು ಅವ್ರು ಕುಣಿಯೋದೆಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹಾಗೆ ನೋಡ್ತಾ ಇದ್ವಿ ನಿಂತ್ಕೊಂಡು.
ಸೊ ಹಿಂಗೆ ಇಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಮೇಲ್ಗಡೆ ಹೊರಟ್ವಿ ಊಟಕ್ಕೆ ಅಂತಂದು. ಇಲ್ಲಿ ನಾನ್ ವೆಜ್ಜು ವೆಜ್ಜು ಎಲ್ಲ ಇರುತ್ತೆ ಕೆಸಿನೋದಲ್ಲಿ. ನೈಟ್ ನಾವು ಪಾರ್ಟಿಗೆ ಬಂದಿರ್ತೀವಲ್ಲ, ನಿಮ್ಗೆ ವೆಜ್ ಬೇಕಂದರೆ ವೆಜ್ ತಿನ್ಬೋದು, ಇಲ್ಲ ನಾನ್ ವೆಜ್ ಬೇಕಂದರೆ ನಾನ್ ವೆಜ್ ತಿನ್ಬೋದು. ಸೊ ನಾವು ವೆಜ್, ನಾನೇನು ತಿನ್ನೋಕ್ಕೆ ಹೋಗಲಿಲ್ಲ, ನಾನು ಅಷ್ಟೇ, ನನ್ನ ಜೊತೆ ಬಂದಿರೋರು ಅವರು ಅಷ್ಟೇ, ನಮ್ಮ ಹಸ್ಬೆಂಡು ಮತ್ತು ಆ ಹುಡುಗಿಯವ್ರ ಹಸ್ಬೆಂಡ್ ಅವರಿಬ್ಬರೇ ಊಟ ಮಾಡಿದ್ದು. ಹಾಗೆ ಅದಕ್ಕೆ ಯಾಕೆ ಅಂದರೆ ನಾವು ಮಧ್ಯಾಹ್ನ ಹಂಗೆ ಸ್ವಲ್ಪ ಫುಲ್ಲಾಗಿ ಊಟ ಮಾಡಿದ್ವಿ, ಅದಕ್ಕೋಸ್ಕರ ಇಲ್ಲಿ ಹೊಟ್ಟೆ ಹಶು ಅಂತ ಅನ್ನಿಸ್ಲಿಲ್ಲ ನಮಗೆ. ಬಂದಿದ ತಕ್ಷಣ ಅದೊಂದು ಸ್ವಲ್ಪ ಇದು ತಿಂದ್ವಲ್ಲ, ಚಿಕನ್ ಪಕೋಡಿ ಟೈಪ್ ಇತ್ತು, ಅದನ್ನು ಅದೇನೋ ಎರಡು ಡಿಶ್ ಇತ್ತಲ್ಲ ಅದು ತಿಂದ್ವಿ. ಅದಕ್ಕೋಸ್ಕರ ನಮಗೆ ಹೊಟ್ಟೆ ಹಶು ಅನ್ನಿಸ್ಲಿಲ್ಲ, ಸಾಕಪ್ಪ ತಿಂದಿರೋದೆಲ್ಲ ಸ್ವಲ್ಪ ಜೀರ್ಣ ಆದರೆ ಸಾಕು ಅನ್ನೋ ರೇಂಜ್ಗಿತ್ತು. ಹಾಗೆ ನಮ್ಮ ಮನೆಯವರು ಇವರು ಊಟಕ್ಕೆ ಅಂತ ಬಂದಿದ್ರಲ್ಲ, ಇವರು ಒಂದು ಸ್ವಲ್ಪ ಇದರಲ್ಲಿ ಸ್ವೀಟ್ ಪಾಯಸ ಕೊಟ್ಟಿದ್ರು, ಅದರಲ್ಲಿ ಸ್ವಲ್ಪ ಪಾಯಸ ತಿನ್ನು ಅಂತಂದು ಹೇಳಿದ್ರು ನನಗೆ. ಅದಕ್ಕೋಸ್ಕರ ಪಾಯಸ ಒಂದು ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಅಕ್ಕಿ ಪಾಯಸ ಮಾಡಿದ್ರು, ಭಾಳ ಚೆನ್ನಾಗಿ ಇತ್ತು. ಅವರು ಇನ್ನು ಊಟಕ್ಕೆ ಅಂತ ನಮ್ಮ ಮನೆಯವ್ರು ಕೂತರು. ಹಾಗೆ ನಾವು ಸ್ಟಾರ್ಟಿಂಗಲ್ಲಿ ನಾನು ತಮ್ಲೇನು ಏನಕ್ಕೆ ಇಟ್ಟೆ ಅಂದರೆ, ಬಸ್ಸಲ್ಲಿ ಬರಬೇಕಾದ್ರೆ ಜಗಳ ಆಯಿತು ಅಂತ. ಒಬ್ಬರಿದ್ದರು ಅಲ್ಲಿ ಸ್ಟಾರ್ಟಿಂಗಲ್ಲಿ ತೋರಿಸ್ಬೇಕಾಯಿತು, ನಿಮ್ಗೆ ಎಂಡಲ್ಲಿ ಬರುತ್ತೆ ಬಿಡಿ. ಅವರು ಇದು ಸಿಗರೇಟು, ಬಸ್ಸಲ್ಲಿ ಎಲ್ಲರೂ ಕೂತಿದ್ದೀವಿ, ಎಲ್ಲರೂ ಫ್ಯಾಮಿಲಿ ಇದ್ದಾರೆ, ಎಲ್ಲರೂ ಇದ್ದಾರೆ, ಲೇಡೀಸ್ ಇದ್ದಾರೆ. ಸಿಗರೇಟ್ ಹೊಡಿತಾ ಇದ್ರು, ದಮ್ ಹೊಡಿತಾ ಇದ್ರು. ಅದಕ್ಕೋಸ್ಕರ ಅದು ಎ ಸಿ ಬಸ್ ಬೇರೆ, ಹೊರಗಡೆ ಹೋಗೋ ಹಾಗಿಲ್ಲ ಏನೂ. ಸೊ ಅಂಥ ಟೈಮಲ್ಲಿ ಅವರು ಆ ರೀತಿ ಹೊಡೆದ್ರಲ್ಲ, ಅದಕ್ಕೆ ನಾವು ಹೇಳಿದ್ದಕ್ಕೆ ಫುಲ್ಲು ಜಗಳ. ಬಸ್ ಡ್ರೈವರ್ ಹತ್ರನೇ ಹೋಗ್ಬಿಟ್ಟು ಫುಲ್ಲು ಜಗಳ ಮಾಡಿ ಒಂದು ಹಾಫ್ ಆನ್ ಅವರಷ್ಟು ಬಸ್ಸೇ ನಿಲ್ಲಿಸ್ಬಿಟ್ಟಿದ್ರು. ಈ ಥರನೂ ಇರ್ತಾರಲ್ಲ, ಸ್ವಲ್ಪ ಮ್ಯಾನಸ್ ಇಲ್ದಿರೋರು ಇರ್ತಾರೆ ನಿಜವಾಗ್ಲೂ. ಬಸ್ಸಲ್ಲಿ ಯಾವ ರೀತಿ ಇರಬೇಕು ಏನು ಅನ್ನೋದೇ ಗೊತ್ತಾಗಲ್ಲ, ಅದು ನಾವು ಹೋಗಿರೋ ಹೋಗ್ತಾ ಇರೋ ಕೆಲಸ ಯಾವುದು ಏನು ಅನ್ನೋದು. ಸೊ ಇಲ್ಲಿ ಬಂದಮೇಲೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದರಲ್ಲಿ ಬಸ್ಸಲ್ಲೇ ಆ ರೀತಿ ಮಾಡ್ತಾಯಿದ್ರು. ಅವ್ರು ಫಲ್ ಸ್ವಲ್ಪ ಡ್ರಿಂಕ್ಸನ್ನು ಮಾಡಿದರು, ಅದರಲ್ಲಿ ಆ ಥರ ದಮ್ ಹೊಡಿತಾಯಿದ್ರು, ಅದಕ್ಕೆ ಸ್ವಲ್ಪ ಜಗಳ ಆಯಿತು. ಸೊ ಹೇಳಿದ್ದಕ್ಕೆ ಆ ಥರ ಬಸ್ಸೇ ನಿಲ್ಲಿಸ್ತೀನಿ ಅಂತಂದು ಹೇಳ್ಬಿಟ್ಟು ಹೋಗಿದ್ದಾಯಿತು. ಅದಕ್ಕೆ ಬಸ್ಸಲ್ಲೇ ಜಗಳ ಆಯಿತು ಅಂತ ಆ ರೀತಿ ಇಟ್ಟಿದ್ದು. ಭಾಳ ದುರಂಕಾರ ಇತ್ತು ಹೇಳ್ರಿ ಅವರಿಗೆ, ಅವರು ಜೆಂಟ್ಸ್ ಇದ್ರಲ್ಲ ಅವರು. ಸೊ ಈಗ ಬರ್ತಾರೆ ನೋಡಿ, ಕರೀತಾ ಅವ್ರೆ. ಅವ್ರನ್ನೇ ಇಲ್ಲಿ ನಿಲ್ಲಿಸ್ಬಿಟ್ಟು ಸಖತ್ತಾಗಿ ಬೈದಾಕಿದ್ರು ಅವ್ರ ಡ್ರೈವರು ಅವರೆಲ್ಲನೂ. ಮತ್ತು ಆಗ ನೋಡಿ ಅವರು. ಸೊ ಹಂಗಾಗಿ ಆ ಥರ ಆಯಿತು. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.